ನಮಸ್ಕಾರ, DHARMA PUTTHALI YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಚಾರ ಒಳ್ಳೆಯ ಮಾತನ್ನು ಆಡಬೇಕು. ಏನು ಒಳ್ಳೆಯ ಮಾತು ಅಂತಂದರೆ ಅಂತಂದರೆ ಯಾರಿಗೆ ನಾವು ಆಡ್ತಕ್ಕಂತಹ ಮಾತಿನಿಂದ ಸಮಾಧಾನವಾಗುತ್ತೋ, ಸಂತೋಷವಾಗುತ್ತೋ ಅಂತಹ ಮಾತುಗಳನ್ನೇ ಆಡಬೇಕು ಅನ್ನುವಂಥದ್ದು. ಇದರಿಂದ ಪ್ರಾಣಿ ಪಕ್ಷಿಗಳು ಕೂಡ ಒಂದು ರೀತಿಯಲ್ಲಿ ಸಂತೋಷವನ್ನು ಹೊಂದುತ್ತೆ ಅನ್ನುವಂತಹ ಮಾತಿದು. ಇದನ್ನೇ ಪ್ರಿಯವಾಕ್ಯ ಪ್ರದಾನೇನ ಸರ್ವೇ ತುಷ್ಯಂತಿ ಜಂತವಃ ತಸ್ಮಾತ್ ತದೇವ ವಕ್ತವ್ಯಂ ವಚನೇಕಾ ದರಿದ್ರತಾ ಅಂತ ಹೇಳಿದರು. ಅಂದರೆ ಒಳ್ಳೆಯ ಮಾತಿನಿಂದ ಪಶುಪಕ್ಷಿಗಳು ಕೂಡ ಸಂತುಷ್ಟವಾಗುತ್ತೆ, ಹಾಗೆ ಸಂತೋಷವನ್ನು ಹೊಂದುತ್ತೆ. ಆ ಪಶುಪಕ್ಷಿಗಳಿಗೂ ಕೂಡ ನಾವು ಆಡ್ತಕ್ಕಂತಹ ಮಾತಿನ ಒಂದು ಪ್ರಭಾವ ಗೊತ್ತಾಗುತ್ತೆ ಅನ್ನುವಂಥದ್ದು. ಈಗ ಹಲವಾರು ಮನೆಯಲ್ಲಿ ಸಾಕು ಪ್ರಾಣಿಗಳನ್ನು ಇಟ್ಟುಕೊಂಡಿರ್ತಾರೆ, ಸಾಕಿರ್ತಾರೆ. ಆ ಪ್ರಾಣಿಗಳಿಗೆ ಭಾಷೆ ಬರುವುದಿಲ್ಲ, ಮಾತಾಡೋದಕ್ಕೆ ಬರುವುದಿಲ್ಲ. ಆದರೆ ಯಾರು ಯಜಮಾನ ಇರ್ತಾನೆ ಅಥವಾ ಯಜಮಾಂತಿ ಆಗಬಹುದು, ಅವರು ಕರೆದ ತಕ್ಷಣ ಆ ಪಶು ಪಕ್ಷಿ ತಮ್ಮ ಹತ್ರಕ್ಕೆ ಬರ್ತಕ್ಕಂಥದ್ದು, ತಾವು ಹೇಳಿದಂತಹ ಕೆಲವು ಕೆಲಸಗಳನ್ನು ಮಾಡ್ತಕ್ಕಂಥದ್ದನ್ನು ನಾವು ದಿನನಿತ್ಯದಲ್ಲಿ ನೋಡ್ತಾ ಇರ್ತೀವಿ. ಇದರ ಅರ್ಥ ಏನು ಅಂತಂದರೆ, ಒಳ್ಳೆಯ ಮಾತನ್ನು ಹೇಳಿದಾಗ ಆ ಪಶು ಪಕ್ಷಿಗಳಿಗೂ ಕೂಡ ಸಂತೋಷವಾಗುತ್ತೆ, ನಾವು ಹೇಳಿದ್ದನ್ನು ಅರ್ಥ ಮಾಡಿಕೊಳ್ಳುತ್ತೆ, ಕೇಳುತ್ತೆ ಅನ್ನುವಂಥದ್ದು. ಹಾಗಾಗಿ ಆ ಪ್ರಾಣಿ ಪಕ್ಷಿಗಳೇ ಸಂತೋಷವನ್ನು ಪಡುವಾಗ ಒಳ್ಳೆ ಮಾತಿನಿಂದ ಮನುಷ್ಯನಿಗೆ ಈ ಮಾತಾಡೋದಕ್ಕಾದರೂ ಏನು ಬಡತನ ಅಥವಾ ಏನು ದರಿದ್ರ ಅಂತ ಹೇಳಿ ಪ್ರಶ್ನೆಯನ್ನು ಕೇಳ್ತಾರೆ ಆ ಶ್ಲೋಕದಲ್ಲಿ. ತಸ್ಮಾತ್ ತದೇವ ವಕ್ತವ್ಯಂ, ಆದ್ರಿಂದ ಆ ಒಳ್ಳೆಯ ಮಾತನ್ನೇ ಆಡಬೇಕು ಅನ್ನುವಂಥದ್ದು ಒಂದು ರೀತಿಯಲ್ಲಿ ಆದೇಶ. ವಚನೇಕ ದರಿದ್ರತ, ಒಳ್ಳೆಯ ಮಾತಿಗೆ ಬಡತನ ಏನಿದೆ, ದರಿದ್ರತೆ ಏನಿದೆ, ಒಳ್ಳೆಯ ಮಾತನಾಡಿದರೆ ಏನು ಗಂಟು ಹೋಗುತ್ತೆ ಅನ್ನುವಂತಹ ಅರ್ಥದಲ್ಲಿ ಹೇಳ್ತಾರೆ. ಹಾಗಾಗಿ ಒಳ್ಳೆಯ ಮಾತನ್ನು ನಾವು ಆಡಬೇಕು ಅನ್ನುವಂಥದ್ದು. ಇದಕ್ಕೆ ಪೂರಕವಾಗಿ ನಾವು ಆಡ್ತಕ್ಕಂತಹ ಮಾತು ಒಳ್ಳೆಯದಾಗಿದ್ದರೆ ಏನಾಗುತ್ತೆ ಅಂತಂದರೆ ನಮಗೆಲ್ಲ ರೀತಿಯ ಸಂಪತ್ತುಗಳು ನಮಗೆ ಲಭಿಸುತ್ತೆ. ಲಕ್ಷ್ಮೀರ್ ವಸತಿ ಜಿಹ್ವಾಗ್ರೇ, ಜಿಹ್ವಾಗ್ರೇ ಮಿತ್ರಬಾಂಧವಾಹ, ಜಿಹ್ವಾಗ್ರೇ ಬಂಧನಂ ಪ್ರಾಪ್ತಂ, ಜಿಹ್ವಾಗ್ರೇ ಮರಣಂ ಧ್ರುವಂ ಅಂತಕ್ಕಂಥದ್ದು ಇನ್ನೊಂದು ಸುಭಾಷಿತ. ಅಂದರೆ ನಾವು ಒಳ್ಳೆಯ ಮಾತುಗಳನ್ನು ಆಡಿದರೆ ಸಂಪತ್ತು ನಮ್ಮ ಹತ್ರ ಬರುತ್ತೆ. ಕೇವಲ ಹಣ ಅಂತ ಮಾತ್ರ ಅರ್ಥ ಮಾಡ್ಕೊಳ್ಳೋದು ಬೇಡ, ಎಲ್ಲ ರೀತಿಯಿಂದ ಗಳಿಕೆ ಅಥವಾ ಉಳಿಕೆ, ಸಂರಕ್ಷಣೆ ನಮ್ಮದಾಗ್ತಕ್ಕಂಥದ್ದು. ಹಾಗೆ ಎಲ್ಲ ಬಂಧು ಬಾಂಧವರು ನಾವು ಒಳ್ಳೆಯ ಮಾತನ್ನು ಆಡಿದರೆ ನಮ್ಮ ಸುತ್ತುವರೆದು ಇರುತ್ತಾರೆ.
ಹೇಗೆ ಸಿಹಿಗೆ ಇರುವೆಗಳು ಮುತ್ತಿಕೊಳ್ಳುತ್ತೋ ಹಾಗೆ ನಾವು ಒಳ್ಳೆಯ ಮಾತನ್ನು ಆಡ್ತೀವಿ, ನಾವು ಆಡ್ತಕ್ಕಂತಹ ಮಾತಿನಿಂದ ಪ್ರಯೋಜನ ಇದೆ ಅನ್ನೋದಾದರೆ ನಮ್ಮ ಮಾತಿಗೋಸ್ಕರ ಕಾಯ್ತಾ ಇರ್ತಾರೆ. ಬಂಧು ಬಾಂಧವರೆಲ್ಲರೂ ಕೂಡ ತುಂಬ ಹತ್ತಿರವಾಗ್ತಾರೆ, ಎಲ್ಲರಿಗೂ ಕೂಡ ನಾವು ಬೇಕಾದವರಾಗ್ತೀವಿ, ಎಲ್ಲರ ಮನಸ್ಸನ್ನ ಮಾತಿನಿಂದ ನಾವು ಗೆಲ್ತೀವಿ. ಮಿತ್ರ ಮಿತ್ರರು ನಮ್ಮ ಹತ್ರದಲ್ಲಿರ್ತಾರೆ ಅನ್ನುವಂಥದ್ದು ಅದರ ಅರ್ಥ. ನಮ್ಮ ಸಹಾಯಕ್ಕೆ, ನಮಗೆ ಬೇಕಾದಂತಹ ಸಹಕಾರಕ್ಕೆ ಅವರೆಲ್ಲರೂ ಕೂಡ ಇರ್ತಾರೆ, ನಮ್ಮ ಆಗುಹೋಗುಗಳಿಗೆ ಇರ್ತಾರೆ ಅಂತ ಅರ್ಥ. ಹಾಗೆ ಮಾತು ಚೆನ್ನಾಗಿಲ್ಲ ಅಂತಾದರೆ ಜಿಹ್ವಾಗ್ರೇ ಬಂಧನಂ ಪ್ರಾಪ್ತಂ, ನಾಲಿಗೆಯ ತುದಿಯಲ್ಲೇ ಬಂಧನದ ಭೀತಿ ಇರುತ್ತೆ. ಅಂದರೆ ನಾವು ಆಡ್ತಕ್ಕಂತಹ ಮಾತು ಸರಿಯಾಗಿಲ್ಲ, ಪರಿಶುದ್ಧವಾಗಿಲ್ಲ, ಅಪಭ್ರಂಶವನ್ನೇ ಮಾತಾಡ್ತೀವಿ, ಹಿರಿಯರು ಕಿರಿಯರು ಅಂತಕ್ಕಂತಹ ಗೌರವ ಮಾನ ಸನ್ಮಾನಗಳಿಲ್ಲದೆ ಸ್ಥಾನಮಾನಗಳಿಲ್ಲದೆ ಮಾತಾಡ್ತೀವಿ ಅನ್ನೋದಾದರೆ ನಮಗೆ ಬಂಧನ ಖಂಡಿತವಾಗಿ ಆಗತ್ತೆ. ಯಾವ ಭಾಷೆಯನ್ನು ನಾವು ಉಪಯೋಗ ಮಾಡ್ತೀವೋ ಅದಕ್ಕೆ ತಕ್ಕ ಹಾಗೆ ನಮಗೆ ಗೌರವ ಅಥವಾ ಸನ್ಮಾನಗಳಾಗತ್ತೆ ಅನ್ನುವಂಥದ್ದು. ಹಾಗೆ ಜಿಹ್ವಾಗ್ರೇ ಮರಣಂ ಧ್ರುವಂ, ಮಾತು ಸರಿಯಾಗಿಲ್ಲ, ಕೆಟ್ಟ ಮಾತುಗಳನ್ನೇ ಅವಹೇಳನಕಾರಿ ಮಾತುಗಳನ್ನೇ ಆಡ್ತಾ ಇದ್ದಾರೆ ಅಂತಾದರೆ ಅಂಥವರಿಗೆ ಮರಣವೂ ಕೂಡ ಆಗುವಂಥದ್ದು, ಮರಣ ಶಾಸನವಾಗುತ್ತೆ. ಮರಣಂ ಧ್ರುವಂ, ಖಂಡಿತವಾಗಿ ಖಚಿತವಾಗಿ ಅವರಿಗೆ ಮರಣ ಅಂತಕ್ಕಂಥದ್ದು ಆಗತ್ತೆ, ಮರಣದಂಡನೆ. ಹಿಂದೆ ರಾಜರ ಆಳ್ವಿಕೆಯಲ್ಲಿ ಆ ರೀತಿಯೆಲ್ಲ ಒಂದು ಶಿಕ್ಷೆ ಇತ್ತು ಅನ್ನುವಂತಹ ಅರ್ಥದಲ್ಲಿ ಆ ಪದವನ್ನು ಪ್ರಯೋಗ ಮಾಡಿದ್ದಾರೆ. ಈ ಇವತ್ತಿನ ಜೀವನದಲ್ಲೂ ಕೂಡ ಹಾಗೆ, ಅದೂ ಕೂಡ ನಾವು ಒಳ್ಳೆಯ ಮಾತುಗಳನ್ನು ಆಡಿದಾಗ ಬೇರೆಯವರು ಆಕರ್ಷಿತರಾಗ್ತಾರೆ, ನಮ್ಮ ಮಾತನ್ನು ಕೇಳ್ತಾರೆ, ನಮ್ಮ ಬಂಧು ಬಾಂಧವರೆಲ್ಲರೂ ಕೂಡ ನಮ್ಮ ಸಮೀಪದಲ್ಲಿರ್ತಾರೆ, ನಮ್ಮ ಜೊತೆಯಲ್ಲಿರ್ತಾರೆ. ನಮ್ಮ ಮಾತು ಸರಿಯಾಗಿಲ್ಲ, ಶುದ್ಧವಾಗಿಲ್ಲ ಅಂತಾದರೆ ಒಬ್ಬೊಬ್ಬರೇ ದೂರವಾಗೋದಕ್ಕೆ ಪ್ರಾರಂಭ ಮಾಡ್ತಾರೆ, ಅದು ಬುದ್ಧಿವಂತರಾದವರು. ಇಲ್ಲ, ನಮಗಿಂತಲೂ ಕನಿಷ್ಠ ಮಟ್ಟದಲ್ಲಿ ಮಾತಾಡ್ತಕ್ಕಂಥವ್ರು ನಮ್ಮ ಹತ್ರ ಜಗಳವನ್ನು ಮಾಡ್ಕೊಳ್ತಾರೆ, ಹೊಡೆದಾಟವಾಗುತ್ತೆ, ಜಗಳವಾಗುತ್ತೆ, ಅದರಿಂದ ನಮಗೆ ಬಂಧನವಾಗುತ್ತೆ, ಕೊನೆಗೆ ಸಾವು ಕೂಡ ಖಚಿತ ಅನ್ನುವಂಥದ್ದನ್ನು ಈ ಶ್ಲೋಕ ಪ್ರತಿಪಾದನೆ ಮಾಡುತ್ತೆ. ಹಾಗಾಗಿ ನಾವು ಒಳ್ಳೆಯ ಮಾತುಗಳನ್ನು ಆಡೋದ್ರಿಂದ ಎಲ್ಲರಿಗೂ ಕೂಡ ಬಹಳ ಸಂತೋಷವಾಗ್ತಕ್ಕಂಥದ್ದು, ಪ್ರಿಯವಾಗ್ತಕ್ಕಂಥದ್ದು. ಆದಷ್ಟು ಒಳ್ಳೆಯ ಮಾತುಗಳನ್ನು ಆಡ್ತಾ ನಮ್ಮ ಮನೆಯಲ್ಲಿ, ಮನದಲ್ಲಿ ಸಮೃದ್ಧಿಯನ್ನು ಕಾಣೋಣ. ಶುಭವಾಗಲಿ.